Gruhalakshmi guarantee ಸ್ಕೀಮ್ನ ಫಲಾನುಭವಿಗಳಿಗೆ ಎಲ್ಲರಿಗೂ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಬರುತ್ತಾ, ಅವ್ರ ಬ್ಯಾಂಕ್ ಖಾತೆಗೆ ಹಣ ಬರುತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಖಂಡಿತವಾಗಿ ಕೂಡ ಇಲ್ಲ. ಯಾಕಂದ್ರೆ ಇದರಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ ನಾಲ್ಕು ಲಕ್ಷ ಗೃಹಲಕ್ಷ್ಮಿಯರು ಅಂದ್ರೆ ಮನೆಯೊಡತಿಯರಿಗೆ ಇದುವರೆಗೂ ಹಣ ಬರ್ತಾ ಇಲ್ಲ. ಕೆಲವ್ರಿಗೆ ಕೆಲ ತಿಂಗಳು ಬಂದಿದ್ರೆ ಆ ನಂತರ ಸ್ಟಾಪ್ ಆಗ್ಬಿಟ್ಟಿದೆ. ಯಾಕೆ ಈ ತೊಂದರೆ? ಏನಾದರೂ ತೊಂದರೆ ಇದೆಯಾ? ಅವ್ರು ಏನಾದರೂ ಅವರ ಕುಟುಂಬ ಸದಸ್ಯರು ಇನ್ಕಮ್ ಟ್ಯಾಕ್ಸ್ ಏನಾದರೂ ಫೈಲ್ ಮಾಡ್ತಾ ಇದ್ದಾರಾ, ಜಿ ಎಸ್ ಟಿ ಏನಾದರೂ ಫೈಲ್ ಮಾಡ್ತಾ ಇದ್ದಾರಾ ಅಂತ ನೋಡಿದ್ರೆ ಅದು ಕೂಡ ಇಲ್ಲ. ಹಾಗಾದ್ರೆ ಈ ನಾಲ್ಕು ಲಕ್ಷ ಫಲಾನುಭವಿಗಳು ಆಗಿದ್ದು ಕೂಡ ಪ್ರತಿ ತಿಂಗಳು ಕಂತಿನ ಹಣವನ್ನು ಪಡಿಲಿಕ್ಕೆ ಆಗ್ತಾ ಇಲ್ಲ. ಪಕ್ಕದ ಮನೆಯವ್ರಿಗೆ ಬಂದಿರತ್ತೆ, ಅವರು ಒಂದು ತಿಂಗಳ ಕ ಕಂತಿನ ಹಣ, ಎರಡು ತಿಂಗಳ ಕಂತಿನ ಹಣ, ಮೂರು ತಿಂಗಳ ಕಂತಿನ ಹಣ, ಹೀಗೆ ತಿಂಗಳ ತಿಂಗಳು ಎರಡೆರಡು ತಿಂಗಳು ಬಿಟ್ಟಾದ್ರೂ ಅಟ್ಲೀಸ್ಟ್ ತೆಗೆದುಕೊಳ್ತಾ ಇದ್ದಾರೆ. ನಮಗೆ ಯಾಕೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಕೇಳುವವರ ಸಂಖ್ಯೆ ಎಷ್ಟಿದೆ ಅಂದರೆ ನಾಲ್ಕು ಲಕ್ಷ ಫಲಾನುಭವಿಗಳಿದ್ದಾರೆ. ಈ ನಾಲ್ಕು ಲಕ್ಷ ಫಲಾನುಭವಿಗಳಿಗೆ ಅವರ ಕಂತಿನ ಹಣವನ್ನು ಅವರಿಗೆ ಕೊಡಲಿಕ್ಕೆ ಸರ್ಕಾರ ಈಗ ಮತ್ತೊಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದೆ. ಆ ಪ್ರಯತ್ನದಲ್ಲಿ ಭಾಗಶಃ ಯಶಸ್ವಿ ಆಗ್ತಾ ಇದೆ. ಹಾಗಾದರೆ ಈ ಪ್ರಯತ್ನ ಯಾವುದು? ನಾಲ್ಕು ಲಕ್ಷ ಫಲಾನುಭವಿಗಳು ನಮಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತೇಳಿ ಹೇಳ್ತಾ ಇದ್ರಲ್ಲ, ನಾವು ನಿಜವಾದ ಫಲಾನುಭವಿ, ಆದರೆ ನಮಗೆ ಹಣ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ರು. ಕೆಲವರು ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ, ಕೆಲವರು ತಾಂತ್ರಿಕ ಕಾರಣಗಳಿಗಾಗಿ ಬ್ಯಾಂಕ್ನಲ್ಲಿ ಲಿಂಕ್ ಆಗಿಲ್ಲ, ಮತ್ತೊಂದಾಗಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇಂಥವ್ರು ಏನು ಮಾಡಬೇಕು? ಈ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ. ಈ ಮೂಲಕ ನೀವು ಪ್ರತಿ ತಿಂಗಳು ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಹಣ ಸರ್ಕಾರ ಯಾವಾಗ ರಿಲೀಸ್ ಮಾಡುತ್ತೋ ಇಮಿಡಿಯೇಟಾಗಿ ಎಲ್ಲರಿಗೂ ಬರೋ ರೀತಿಯಾಗಿ ನಿಮಗೂ ಕೂಡ ಎರಡು ಸಾವಿರ ರೂಪಾಯಿ ಕಂತಿನ ಹಣ ಬರುತ್ತೆ. ನಾಲ್ಕು ಲಕ್ಷ ಗೃಹಲಕ್ಷ್ಮಿಯರು ಫಲಾನುಭವಿಗಳೇನಿದ್ದಾರೆ ಹಣ ಪಡಿತಿಲ್ಲಲ್ಲ ತಾಂತ್ರಿಕ ಕಾರಣಗಳಿಂದ, ಅವರು ಏನು ಮಾಡಬೇಕು? ಅದಕ್ಕೆ ಸರ್ಕಾರನೂ ಕೂಡ ಒಂದು ಸಲಹೆಯನ್ನು ಕೊಟ್ಟಿದೆ. ಈ ಪ್ರಯತ್ನವನ್ನು ನೀವು ಪಾಲನೆ ಮಾಡಿದ್ರೆ ಖಂಡಿತವಾಗಿ ಕೂಡ ಸಿಗುತ್ತೆ. ಸಕ್ಸಸ್ ಕೂಡ ಆದ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಹಾಗಾದರೆ ಏನು ಆ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ನಲ್ಲಿ ನಮ್ಮ ಸರ್ಕಾರ ಟಾರ್ಗೆಟ್ ಮಾಡಿದ್ದೆಷ್ಟು ಅಂದರೆ ಒಂದು ಕೋಟಿ ಮೂವತ್ತ್ಮೂರು ಲಕ್ಷ ಫಲಾನುಭವಿಗಳಿಗೆ ನಾವು ಕೊಡಬೇಕು, ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳಿ. ಸೊ ಇರುವಂಥವ್ರು ಫಲ ನಿಜವಾದ ಫಲಾನುಭವಿಗಳು ಒಂದು ಕೋಟಿ ಮೂವತ್ತ್ಮೂರು ಲಕ್ಷ ಅಂತೇಳಿ ಇವರೇ ಒಂದು ಪಟ್ಟಿಯನ್ನು ಮಾಡಿರೋದು ಸರ್ಕಾರ. ಇದರಲ್ಲಿ ನೋಂದಣಿ ಮಾಡಿಕೊಂಡವ್ರ ಸಂಖ್ಯೆ ಎಷ್ಟು ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಷ್ಟು ಜನ ಮನೆಯೊಡತಿಯರು ನೋಂದಣಿ ಮಾಡಿಕೊಂಡಿದ್ದಾರೆ. ಅವರು ನಿಜವಾದ ಫಲಾನುಭವಿಗಳಿದ್ದಾರೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಅಂದರೆ I T file ಮಾಡಿದವ್ರೇನಿಲ್ಲ, G S T ಇರೋರೇನಿಲ್ಲ, ಅಥವಾ ದೊಡ್ಡ ಶ್ರೀಮಂತರು ಇರೋರೇನಿಲ್ಲ, ಇವರೆಲ್ಲರೂ ಕೂಡ ಪಕ್ಕಾ ಮನೆಯೊಡತಿಯರು, ಮನೆಯೊಡತಿಯರಂದ್ರೆ ನಿಜವಾದ ಫಲಾನುಭವಿಗಳು ಅನ್ನೋದು ನನ್ನ ಮಾತಿನ ಇಂಟೆನ್ಷನ್. ಸೊ ಈಗ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಲ್ಲಿ ಎಲ್ಲರೂ ಕೂಡ ಸರ್ಕಾರ ಹಣ ಬಿಡುಗಡೆ ಮಾಡಿದ ಕೂಡಲೇ ಇಮಿಡಿಯೇಟ್ ಆಗಿ ಅವರ ಖಾತೆಗೆ ಹಣ ಹೋಗ್ತಿದೆಯಾ ಅಂತ ನೋಡಿದ್ರೆ ಇಲ್ಲ. ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಗೃಹಲಕ್ಷ್ಮಿಯರಿಗೆ ಮಾತ್ರ ಹಣ ವರ್ಗಾವಣೆ ಆಗ್ತಾ ಇರೋದು ಎರಡೆರಡು ಸಾವಿರ ರೀತಿಯಾಗಿ. ಇನ್ನುಳಿದಂಥವ್ರಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಎಷ್ಟು ಜನ ಅಂದರೆ ನಾಲ್ಕು ಲಕ್ಷ ಮನೆಯೊಡತಿಯರಿಗೆ. ಸೊ ಇವರು ಏನು ಮಾಡಬೇಕು? ಒಂದು ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಒಂದು ಆಧಾರ್ ಮತ್ತು ಪಾನ್ ಕಾರ್ಡ್ ಲಿಂಕ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎರಡನೇದು ಆಧಾರ್ ಜೊತೆಗೆ ನಿಮ್ಮ ಬ್ಯಾಂಕ್ ಖಾತೆ, ನೀವು ಮೊದಲು ನಂಬರ್ ಏನು ಕೊಟ್ಟಿರ್ತೀರಲ್ಲ, ಫೋನ್ ನಂಬರ್, ಫೋನ್ ನಂಬರ್ ಕೊಟ್ಟಿರುವಂಥ ನಂಬರ್ ಬ್ಯಾಂಕ್ ಜೊತೆಗೆ ಆ ನಂಬರ್ನೇ ಕೊಟ್ಟಿದ್ದೀರಾ, ಲಿಂಕ್ ಆಗಿದೆಯಾ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಖಾತೆ ನೀವು ಯಾವ್ದು ತೆಗೆದುಕೊಂಡಿದ್ರಲ್ಲ ಸಾವೆ ಸೇವಿಂಗ್ ಬ್ಯಾಂಕು, ಅಲ್ಲಿ ಈ ಕೆ ವೈ ಸಿ ಅಪ್ಡೇಟ್ ಮಾಡಿದ್ದೀರಾ ಅಥವಾ ಅದನ್ನು ಕರೆಕ್ಟಾಗಿ ಕೊಟ್ಟಿದ್ದೀರಾ? ಕೇಳುವಂಥ ಮಾಹಿತಿ ಏನಂದರೆ ನಿಮಗೆ ಆಧಾರ್ ಕೇಳ್ತಾರೆ, ನಿಮಗೆ ಅಡ್ರೆಸ್ ಪ್ರೂಫ್ ಕೇಳ್ತಾರೆ. ಇವೆಲ್ಲವೂ ಕೂಡ ಬ್ಯಾಂಕ್ ಒಂದು ಉಳಿತಾಯ ಖಾತೆ ತೆರಿಬೇಕು ಅಂದರೆ ಏನೆಲ್ಲ ದಾಖಲೆಗಳು ಬೇಕು ಅವೆಲ್ಲವನ್ನು ಕೂಡ ಕೊಟ್ಟಿದ್ದೀರಾ, ಅಪ್ಡೇಟ್ ಮಾಡಿದ್ದೀರಾ, ಚೆಕ್ ಮಾಡ್ಕೊಳ್ಳಿ. ಇದೆಲ್ಲರೂ ಕೂಡ ಬಹುತೇಕವಾಗಿ ಮಾಡಿರ್ತಾರೆ. ಆಗ ಆದಾಗ್ಯೂ ಕೂಡ ಭಾಳಷ್ಟು ಫಲಾನುಭವಿಗಳಿಗೆ ಎರಡು ಸಾವಿರ ಹಣ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಹುಡ್ಕೋ ಬದಲು ಅದಕ್ಕೆ ಸೊಲ್ಯೂಷನನ್ನು, ನಿಮಗೆ ಪರಿಹಾರವನ್ನು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡಿದೆ. ಏನು ಅಂತಂದರೆ ಭಾಳ ಸಿಂಪಲ್, ಪೋಸ್ಟಲಲ್ಲಿ ಬ್ಯಾಂಕ್ ಅಕೌಂಟನ್ನು ತೆರೀರಿ. ಅಂದರೆ ನಿಮ್ಮ ಊರಿನಲ್ಲಿರುವಂಥ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಂದರೆ ಪ ಅಂಚೆ ಕಚೇರಿ ಏನಿದೆಯಲ್ಲ ಅಲ್ಲಿ ಹೋಗಿ ನಂದೊಂದು ಸೇವಿಂಗ್ ಬ್ಯಾಂಕನ್ನು ತೆರೀರಿ ಅಂತೇಳಿ ಕೇಳ್ಕೊಳ್ಳಿ. ಸೊ ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೂಡ ಕೊಡಿ. ಇಮ್ಮಿಡಿಯೇಟಾಗಿ ನಿಮ್ಮದು ಒಂದು ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡ್ತಾರೆ. ಸೊ ಅದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಪ್ಲೆಡ್ಜ್ ಮಾಡಿ, ಅಂದರೆ ನೀವು ಕನೆಕ್ಟ್ ಮಾಡ್ಕೊಳ್ಳಿ. ಈ ಹಿಂದೆ ಯಾವುದೋ ಬ್ಯಾಂಕ್ ಖಾತೆ ಕನೆಕ್ಟ್ ಮಾಡಿರ್ತೀರಲ್ಲ, ಪ್ರಾಬ್ಲಮ್ ಆಗ್ತಾ ಇರತ್ತಲ್ಲ, ಸೊ ಅಂಥವ್ರು ಮಾತ್ರ ಮಾಡಬೇಕಾಗಿರೋದು. ಸೊ ಬಂದವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಬರ್ತಿರೋರಿಗೆ ಯಾರಿಗೆ ಬರ್ತಾ ಇಲ್ವೋ, ಫಲಾನುಭವಿ ಆಗಿದ್ರು ಕೂಡ ಹಣ ಬರ್ತಾ ಇಲ್ವೋ, ಅವರು ನಿಮ್ಮ ಊರಿನಲ್ಲಿರುವಂಥ ಹತ್ತಿರದ ಅಂಚೆ ಕಚೇರಿಗೆ ಹೋಗಿ ಅಲ್ಲಿ ಬ್ಯಾಂಕ್ ಅಕೌಂಟ್, ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಬ್ಯಾಂಕ್ ಓಪನ್ ಆಗಿದೆ, ಬ್ಯಾಂಕ್ ಸಂಬಂಧಿಸಿದಂಥ ಸೇವೆ ಎಲ್ಲವನ್ನೂ ಕೂಡ ನೀಡುತ್ತೆ. ನೀವು ಅಲ್ಲಿ ಒಂದು ಸೇವಿಂಗ್ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಳಿ ನಿಮ್ಮ ಹೆಸರಲ್ಲಿ. ಸೊ ಅದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಮಾಹಿತಿಯನ್ನು ಕೊಡಿ. ಸೊ ಈ ನಂಬರ್ಗೆ ಅಂದರೆ ಈ ಬ್ಯಾಂಕ್ ಖಾತೆಗೆ ಪೋಸ್ಟಲ್ಲಿರುವಂಥ ಬ್ಯಾಂಕ್ ಡೀಟೇಲ್ಸನ್ನು ಕೂಡ ಕೊಟ್ಟು ಆ್ಯಡ್ ಮಾಡಿ ಬನ್ನಿ. ಖಂಡಿತವಾಗಿ ಕೂಡ ನಿಮಗೆ ಇದು ನೆಕ್ಸ್ಟ್ ಮಂತಿಂದ ಯಾವಾಗ ಸರ್ಕಾರ ಹಣ ಬಿಡುಗಡೆ ಮಾಡುತ್ತಲ್ಲ ಆವಾಗ ನಿಮಗೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿರುವಂಥ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ಈ ರೀತಿಯಾಗಿ ಯಾರಿಗೆ ತಾಂತ್ರಿಕ ಸಮಸ್ಯೆ ಆಗ್ತಾ ಇದೆ ಅವರೆಲ್ಲರಿಗೂ ಕೂಡ ಸಲಹೆಯನ್ನು ನೀಡ್ತಾ ಇರೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಫಲಾನುಭವಿಗಳು ಈ ಸಲಹೆಯನ್ನೇ ನೀಡ್ತಾ ಇದ್ದಾರೆ. ಇದನ್ನು ಫಾಲೋ ಮಾಡಿದಂಥ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಗೃಹಲಕ್ಷ್ಮಿಯರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ತಾ ಇಲ್ಲ. ಈ ಮೊದಲು ಹಣ ಬ್ಯಾಂಕ್ ಖಾತೆಯಲ್ಲಿ ಹಣ ಬರ್ತಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಸೊ ಈ ಇಲ್ಲಿ ಆ ರೀತಿಯಾದಂಥ ತೊಂದರೆ ಆಗ್ತಾ ಇಲ್ಲ. ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ನೀವು ಈಸಿಯಾಗಿ ಒಂದು ಬ್ಯಾಂಕ್ ಖಾತೆಯನ್ನು, ಸೇವಿಂಗ್ ಬ್ಯಾಂಕ್ ಖಾತೆಯನ್ನು ತೆರಿಬೋದು. ಸೊ ಇದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತೇಳಿ. ಸೊ ಇದನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆನೂ ಕೂಡ ಆಗೋದಿಲ್ಲ, ಪರಿಹಾರ ಆಗುತ್ತೆ. ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇ ಹೇಳಿದ್ದಾರೆ. ನಿಮಗೆ ಎನ್ ಪಿ ಸಿ ಐ ಅಥವಾ ಇ ಕೆ ವೈ ಸಿ ಸಂಬಂಧಿಸಿದಂಥ ಸಮಸ್ಯೆಗಳು ಎದುರಾಗ್ತಿರ್ತಾವಲ್ಲ, ಅವುಗಳನ್ನು ಮೀರಿ ಕೂಡ ನೀವು ಇವೇನು ಸಮಸ್ಯೆ ಇದ್ರೂ ಇಲ್ಲಿ ನೀವು ಮಾಡಿದ್ರೆ ಈ ಸಮಸ್ಯೆಗಳು ಬಗೆಹರಿಯುತ್ತೆ ಅಂಥೇಳಿ ಮಾಹಿತಿಯನ್ನು, ಸಲಹೆಯನ್ನು ನೀಡ್ತಾ ಇದ್ದಾರೆ. ಸೊ ಈ ಮೂಲಕ ನಾಲ್ಕು ಲಕ್ಷ ಫಲಾನುಭವಿಗಳು ಇದ್ದರೂ ಕೂಡ ಅವರಿಗೆ ಹಣ ವರ್ಗಾವಣೆ ಆಗ್ತಾ ಇದ್ದಿಲ್ಲ ತಾಂತ್ರಿಕ ಕಾರಣಗಳಿಗಾಗಿ. ಸೊ ತಾಂತ್ರಿಕ ಕಾರಣ ಏನು ಎತ್ತ ಅಂತ ಯೋಚನೆ ಮಾಡೋ ಬದಲು ನಿಮಗೆ ಹಣ ಬರ್ತಿಲ್ಲ ಅಂತಂದರೆ ಮೊದಲು ನೀವು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸೇವಿಂಗ್ ಬ್ಯಾಂಕ್ ಖಾತೆಯನ್ನು ತೆರೀರಿ, ಅದನ್ನು ನೀವು ಅಪ್ಡೇಟ್ ಮಾಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಹೋಗಿ ಅಪ್ಡೇಟ್ ಮಾಡಿದ್ರೆ ಅದನ್ನು ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಮಂತಿಂದ ಹಣ ಬರುತ್ತೆ. ಇದಕ್ಕೆ ಅಧಿಕಾರಿಗಳೇ ನೀಡಿದಂಥ ಮಾಹಿತಿ ಭಾಳ ಪ್ರಮುಖವಾಗುತ್ತೆ. ಸೊ ಇದನ್ನು ನೀವು ಫಾಲೋ ಮಾಡಿದ್ರೆ ನಾಲ್ಕು ಲಕ್ಷ ಫಲಾನುಭವಿಗಳು ಏನಿದಾರಲ್ಲ, ಆ ನಾಲ್ಕು ಲಕ್ಷ ಫಲಾನುಭವಿಗಳಿಗೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಇದ್ರ ಜೊತೆಗೆ ಇನ್ನು ಹೊಸದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಂದರೆ ಈ ಗೃಹಲಕ್ಷ್ಮಿ ಸ್ಕೀಮ್ಗೆ ನಾನು ಆ್ಯಡ್ ಆಗಬೇಕು, ನಾನು ಫಲಾನುಭವಿ ಇದ್ದೀನಿ ಅಂದರೆ ಖಂಡಿತವಾಗಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಯಾಕಂದರೆ ಸರ್ಕಾರ ಯೋಚನೆ ಮಾಡ್ತಾ ಇರೋದಷ್ಟು ಒಂದು ಕೋಟಿ ಮೂವತ್ತ್ಮೂರು ಲಕ್ಷ, ಇಲ್ಲಿವರೆಗೂ ನೋಂದ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರೋದೆಷ್ಟು ಒಂದು ಕೋಟಿ ಇಪ್ಪತ್ತೈದು ಲಕ್ಷ. ಅಂದರೆ ಇನ್ನೂ ಎಂಟು ಲಕ್ಷ ಮಹಿಳೆಯರು ಇನ್ನೂ ಅರ್ಜಿ ಹಾಕೇ ಇಲ್ಲ, ಬೇರೆ ಬೇರೆ ಕಾರಣಗಳಿಗೆ ಹಾಕಿಲ್ಲ. ಈಗಲೂ ಕೂಡ ಪ್ರತಿದಿನ ನೂರ ಐವತ್ತು ಅರ್ಜಿಗಳು ರಿಜಿಸ್ಟ್ರೇಷನ್ ಆಗ್ತಾ ಇದೆ ಅಂತೆ. ಅಂದರೆ ಅಯ್ಯೋ ಇನ್ನೇನು ಡಿಲೇ ಆಗ್ಬಿಡ್ತು, ಇನ್ನು ನಾವು ಅಪ್ಲೈ ಮಾಡಿದ್ರು ಕೂಡ ಬರೋದಿಲ್ಲೇನೋ ಅಂತೇಳಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಿರ್ಲಕ್ಷ್ಯ ಮಾಡಬೇಡಿ, ನಿಮ್ಮ ಪ್ರಯತ್ನ ಮಾಡಿ ಆ್ಯಡ್ ಮಾಡಿಕೊಂಡು ಸೊ ಎಲ್ಲ ಸರಿಯಾಗಿತ್ತು ಅಂದರೆ ನಿಮಗೆ ಗೃಹಲಕ್ಷ್ಮಿ ಗ್ಯಾರಂಟಿ ಸ್ಕೀಮ್ನ ಫಲಾನುಭವಿ ಕೂಡ ಆಗ್ತೀರಿ. ಪ್ರತಿ ತಿಂಗಳು ಅಲ್ಲದೆ ಇದ್ರೂ ಸರ್ಕಾರ ಯಾವಾಗ ಹಣ ರಿಲೀಸ್ ಮಾಡುತ್ತಲ್ಲ ಆವಾಗ ನಿಮಗೆ ಹಣ ಬರುತ್ತೆ. ಸೊ ಇದು ನಿಮಗೆ ತುಂಬ ಇಂಪಾರ್ಟೆಂಟ್, ಭಾಳ ಯೂಸ್ಫುಲ್ ಆಗುತ್ತೆ ಅಂತೇಳಿ ಭಾವಿಸಿದ್ದೀನಿ. ಯಾರಿಗೆ ಈಗ ಆಲ್ರೆಡಿ ಬರ್ತಾ ಇದೆ, ಯಾರು ಬರ್ತಾ ಇಲ್ಲ ಅಂತೇಳಿ ಕೇಳ್ತಾ ಇದ್ದಾರಲ್ಲ ಅವರಿಗೆ ಈ ಮಾಹಿತಿಯನ್ನು ನೀವು ಕೊಡಿ, ಅನುಕೂಲ ಆಗುತ್ತೆ. ನಿಜವಾಗ್ಲೂ ಬಡವರಿಗೆ, ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಎರಡು ಸಾವಿರ ರೂಪಾಯಿ ಅಷ್ಟು ಸುಲಭದ ಮಾತಲ್ಲ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ರೀತಿಯಾಗಿ ಸರ್ಕಾರ ಕೊಡ್ತಾ ಇದೆ. ಈ ಇದನ್ನು ಈ ಅನ್ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಏನಿಲ್ಲ. ಸೊ ಅನುಕೂಲ ಆಗಲಿ ಅನ್ನೋದಷ್ಟೇ ಈ ವಿಡಿಯೋದ ಉದ್ದೇಶ. gruhalakshmi scheme ನಲ್ಲಿ ಯಾರು ಫಲಾನುಭವಿಗಳಾಗಿದ್ದು ಕೂಡ ಹಣ ಪಡೆದೇ ಇರೋರಿಗೆ ಸೊ ಯೂಸ್ ಆಗಲಿ ಅಂಥೇಳಿ ವಿಡಿಯೋ ಮಾಹಿತಿ ಮಾಡಿದ್ದೀನಿ. ವಿಡಿಯೋ ಯೂಸ್ ಆಗುತ್ತೆ ಅಂತೇಳಿ ಭಾವಿಸ್ತೇನೆ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.